ನಮ್ಮ ತಾಲೂಕಿನ ಮಹಿಳಾ ಘಟಕದ ಅಧ್ಯಕ್ಷರಾದ ಅರುಣಮ್ಮನವರೇ, ನಮ್ಮ ನಮ್ಮೆಲ್ಲರಿಗೂ ನನಗಿಂತ ಸೀನಿಯರ್ ಕಾಂಗ್ರೆಸ್ನಲ್ಲಿ ಅನಸೂಯಪ್ಪನವರೇ, ಲಕ್ಷ್ಮಮ್ಮನವರೇ, ಹಾಗೂ ನಮ್ಮ ಹಿರಿಯರಾದ ಬಾಲರಾಜಣ್ಣವರೇ, ವೆಂಕಟೇಶ್ ಅವರೇ, ಅಲ್ತಾಫಣ್ಣವರೇ, ಹಾಗೂ ನನ್ನ ಎಲ್ಲ ನೆಚ್ಚಿನ ಪಂಚಾಯತಿ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಈಗ ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದೇನೆಂದರೆ, ಆ್ಯಕ್ಚುಲಿ ಎಲೆಕ್ಷನ್ಗೆ ಮೊದಲೇ ಕರೆಯೋಣ ಅಂತ ಅಂದ್ಕೊಂಡೆ, ಮೀಟಿಂಗ್ ಕರೆಯೋಕ್ಕಾಗಲ್ಲ ಅಂತೇನಿಲ್ಲ. ಯಾವುದೋ ಒಂದು ನನಗೆ ಯಾವುದೋ ಒಂದು ಪರ್ಸ್ನಲ್ ಯಾವುದೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದ್ದರಿಂದ ಆ್ಯಕ್ಚುಲಿ ನಾನು ಕರೆಯೋಕ್ಕಾಗಿಲ್ಲ. ಯಾಕೆಂದರೆ ನಂದು ಏನು ಟೈಮ್ ಯಾವ ಟೈಮ್ ಏನಾಗುತ್ತೋ ಅವತ್ತು ನಾನು ಹೋಗಲೇಬೇಕಾಗುತ್ತೋ, ಕರೆದು ಬಿಟ್ಟರೆ ಮತ್ತೆ ಇದಾಗಬಾರ್ದು ಅನ್ನೋ ಉದ್ದೇಶದಲ್ಲಿ ನಾನು ಕರೆದಿದ್ದು ಲೇಟ್ ಆಯ್ತು, ತಡವಾಯ್ತು. ಆದರೆ ಪ್ರತಿ ತಿಂಗಳು ನಾನು ಅನ್ಸ್ಕೊಂಡಂಗೆ ನಾನು ನಿಮ್ಮನ್ನು ಯಾವತ್ತೇ ಕಾಗಲಿ ಬಿಡೋಲ್ಲ. ನಾನು ಪ್ರತಿ ತಿಂಗಳು ಮಾಮೂಲಿ ಮೀಟಿಂಗ್ ಕರಿತಾ ಇರ್ತೀನಿ. ಆದರೆ ದಯವಿಟ್ಟು ಜನ ಪಾಪ ಪ್ರತಿಯೊಬ್ಬರು ಅವ್ರವ್ರ ಕೆಲಸ ಜದ್ದೇ ಇರ್ತದೆ, ಕೆಲಸದ ಕಾರ್ಯಕ್ಕೆ ಹೋಗಲೇಬೇಕಾಗುತ್ತೆ. ನಾವೊಂದು ಟೂ ಅವರ್ಸಲ್ಲಿ ಮುಗಿಸಾಕೋಣ. ಪ್ರತಿಯೊಂದು ಹೇಳಿದ ಟೈಮ್ಗೆ ನೀವೆಲ್ಲರೂ ಯಾವ ಟೈಮ್ ಹೇಳ್ತಾರೆ ಆ ಟೈಮ್ಗೆ ಇದು ಮಾಡೋಣ. ಆ ಟೈಮ್ಗೆ ದಯವಿಟ್ಟು ಎಲ್ಲರೂ ಕರೆಕ್ಟಾಗಿ ಬರ್ರಿ. ಪ್ರತಿ ತಿಂಗಳು ಮೀಟಿಂಗ್ ಮಾಡೋಣ. ನಾವೆಲ್ಲ ಒಗ್ಗಟ್ಟಾಗಿ ಏನು ಮಾಡಬೇಕು ಅನ್ನೋದ್ರು ನಿಮ್ಗೆ ನಾನು ಕೈ ಜೋಡಿಸ್ಕೊಂಡಿರ್ತೀನಿ, ಅದರೆಲ್ಲ ನಾನು ರೆಡಿ ಮಾಡ್ತೀನಿ. ಈಗ ಆ್ಯಕ್ಚುಲಿ ಈಗ ಎಲೆಕ್ಷನ್ ಬಂದಿದೆ, ಎಲೆಕ್ಷನ್ ಬಂದರೂ ನಾನು ಮಾತಾಡಲಿಲ್ಲ ಅನ್ನಬಾರ್ದು ಅನ್ನೋ ಉದ್ದೇಶದಲ್ಲಿ ನಾನು ಈಗ ಕರೆದಿದ್ದೀನಿ. ಆದರೆ ಎಲೆಕ್ಷನ್ ಕ್ಯಾನ್ವಾಸ್ ಮಾಡೋಕೆ ಮೊದಲೇ ಕರೆದಿದ್ದೀನಿ ನಿಮಗೆ, ನಿಮ್ಮ ಅಭಿಪ್ರಾಯಗಳೆಲ್ಲ ಕೇಳಿಬಿಟ್ಟು ಮುಂದೆ ವರ್ಸೋಣ ಅಂತ ಹೇಳ್ಬಿಟ್ಟು. ನನ್ನ ಉದ್ದೇಶ ಏನಂದರೆ, ನಮ್ಮ ಈಗ ಏಳು ಬಾರಿ ಆಗಿರೋ ನಮ್ಮ ಕೆ ಎಚ್ ಮುನಿಯಪ್ಪನವರು ಸತತ ಎಂಟನೇ ಬಾರಿನೂ ತಂದಿದ್ದಾರೆ. ಈಗ ನಮ್ಮ ಜನ ಸುಮಾರು ಜನ ಅವ್ರದ್ದು ಅಭಿವೃದ್ಧಿ ಏನೂ ಇಲ್ಲ, ನಮ್ಮ ತಾಲೂಕಿಗೆ ಅವ್ರ ಕೊಡುಗೆ ಏನೂ ಇಲ್ಲ. ನಮ್ಮ ತಾಲೂ ನಮ್ಮ ಜಿಲ್ಲೆಗಾದ್ರೆ ನಮ್ಮ ತಾಲೂಕು ಯಾವುದೇ ಆಗಲಿ ಅವ್ರದ್ದು ಅನ್ನೋದು ಅವರೊಂದು ಫಂಡ್ಸಲ್ಲಾಗಲಿ ಅವರೊಂದು ಇದರಲ್ಲಿ ಹೇಳ್ಕೊಳ್ಳುವಂಥದ್ದು ಯಾವುದೇ ಆಗಲಿ ಮಾಡಿರಲ್ಲ. ಯಾಕೆ ನಮ್ಮ ತಾಲೂಕವರು ಕಾಂಗ್ರೆಸ್ನವರು ಜಾಸ್ತಿ ಇದ್ಕೊಂಡು ನಾವು ಯಾವಾಗೂ ಕಾಂಗ್ರೆಸ್ಗೆ ಹಾಕ್ತೀರಿ ಅಂತ ಅಂದರೆ ಅವ್ರ ಉದ್ದೇಶ ಏನಂದರೆ, ಯಾರು ಅವ್ರಿಗೆ ಆಪೋಸಿಷನ್ ಇರ್ತಾರೋ ಅವ್ರನ್ನ ಕರ್ಕೊಂಡು ಅವ್ರಿಗೆ ಸಹಾಯ ಮಾಡ್ಕೊಂಡು ಅವ್ರ ಜೊತೆ ಇರ್ತಾರೆ. ಇವರು ನಾವೆಲ್ಲ ಪಕ್ಷಕ್ಕೆ ನಿಷ್ಠಾವಂತರು. ಹೇಳ್ಬೇಕು ಅಂದರೆ ಆ್ಯಕ್ಚುಲಿ ನಮ್ಮ ಅಂಬರೀಷ ನಿಂತಿರೋ ಆಗಲಿ ಯಾವತ್ತೇ ಆಗಲಿ ನಾವೆಲ್ಲ ಹುಟ್ಟು ಕಾಂಗ್ರೆಸ್, ಅವತ್ತು ಅವ್ರಿಗೆ ನಾವು ಮಾಡಿದ್ದೀವಿ ಹೊರತು ಬೇರೆಯವ್ರಿಗೆ ಮಾಡಿಲ್ಲ. ನಮ್ಮನ್ನೆಲ್ಲ ಎಷ್ಟೇ ಇದು ಮಾಡ್ತಾ ಕೂಡ ನಾವು ಕಾಂಗ್ರೆಸ್ ಅವರು ಅಂತ ಎಲ್ಲರಿಗೂ ಗೊತ್ತಿದೆ. ಇವ್ರು ಅವಾಗ ಏನು ಮಾಡ್ತಾರೆ ನಮ್ಮನ್ನ, ಏ ಇವ್ರೇನು ಬಿಡೋ ಅವ್ರು ಕಾಂಗ್ರೆಸ್ ಅವರೆಲ್ಲ, ಅವ್ರಿಗೆ ನಾವೇನು ಕೇಳೋದು, ಅವ್ರಿಗೇನು ಮಾಡೋದು, ಅವ್ರಿಗೇನು ಮಾಡಲಿ ಬಿಡಲಿ ಅಂತ ಹೇಳ್ಬಿಟ್ಟು ಯಾರು ಅಪೋಸಿಷನ್ ಮಾಡ್ತಾರೋ ಅವರೆಲ್ಲ ಹೆಲ್ಪ್ ಮಾಡ್ಕೊತಾರೆ. ಯಾರಿಗೆ ಒಂದು ಕೆಲಸ ಕೊಡೋಕ್ಕಾಗಲಿ, ಒಂದು ಸಹಾಯಕ್ಕಾಗಲಿ, ಒಂದು ಫೋನ್ ಮಾಡಬೇಕಾದ್ರೆ ನಮ್ಗೆ ಡೈರೆಕ್ಟಾಗಿ ಹೋದರೆ ನಮ್ಗೆ ಗುರ್ಸು ನಮ್ಗೆ ಇದು ಮಾಡಿಸ್ತಾ ಇಲ್ಲ. ಯಾಕೆ ನಮ್ಮ ನಾಯಕರು ಯಾಕಾಗಿದೆ ಕಾರಣ ಏನಂದರೆ, ನಾವು ನಮ್ಮಲ್ಲಿ ಕರೆಕ್ಟಾಗಿ ಒಗ್ಗಟ್ಟಿಲ್ಲ. ಅವ್ರೇನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ನಮ್ಗೇನು ಹೆಚ್ಚು ಕಮ್ಮಿ ಆಗುತ್ತೋ ಅನ್ನೋದು ಭಯ ಅವ್ರಿಗಿಲ್ಲ. ಆ ಭಯ ಒಂದು ಹುಟ್ಟಿಸ್ಬೇಕು ಅನ್ನೋದೇ ನಮ್ಮದೊಂದು ಗುರಿ ಅಷ್ಟೇ ಹೊರತುವೆ ಅವ್ರು ನಾವು ಬಿಟ್ಟು ಇದು ಮಾಡಬಾರ್ದು ಅಂತಲ್ಲ. ನಾವೆಲ್ಲ ಹುಟ್ಟು ಕಾಂಗ್ರೆಸ್ಗರು, ಕಾಂಗ್ರೆಸ್ಗೆ ಮಾಡೋಣ. ಅದರಲ್ಲಿ ಈಗ ನಮ್ಗೆ ನಮ್ಮಿಂದ ನಮಗೆ ಕೆ ಎಚ್ ಮುನಿಯಪ್ಪನವ್ರು ಬಂದು ನಮ್ಮ ತಾಲೂಕುವರ್ಗಾಗಲಿ ನಮ್ಮ ಇದಕ್ಕೆ ಆಗಲಿ ಯಾವುದಕ್ಕೂ ಇದುವರೆಗೂ ಇಷ್ಟು ಏಳು ವರ್ಷ ತನದಲ್ಲೇ ನಾನು ಇದ್ದೀನಿ, ನಿಮ್ಗಿದ್ದೀನಪ್ಪ ನಾನು ಬರ್ತೀನಿ ಅಂತ ಯಾವ ಲೀಡ್ರಿಗೂ ಇದಾಗಿಲ್ಲ. ಕೆಲವ್ರನ್ನ ಯಾರನ್ನೋ ಗುರ್ಸ್ಕೊತಾರೆ, ಅವ್ರ ಮುಖಾಂತರ ಇದು ಮಾಡಿಸ್ಕೊಂಡು ಅವ್ರು ಇದು ಮಾಡ್ತಾ ಇರ್ತಾರೆ. ಈಗ ನಮ್ಮ ಇವ್ರನ್ನ ಪ್ರೆಸಿಡೆಂಟ್ ಮಾಡಿದ್ರು ನಮ್ಮ ಆನಂದ್ ರೆಡ್ಡಿ ಅವ್ರನ್ನ ಅಟ್ಲೀಸ್ಟು ಏ ನೀನು ಪ್ರೆಸಿಡೆಂಟ್ ಮಾಡಿದ್ದೀನಿ ತಾಲೂಕಲ್ಲಿ ಏನು ಚೆನ್ನಾಗಿ ನೋಡ್ಕೊಳ್ಳೋ, ನೀನು ಕರೆಯಿಂದ ಹೇಳಲ್ಲ, ಏ ನನ್ನ ಕೆಲಸಗಳು ಏನಿದ್ರು ಮಾಡೋ, ನನ್ನ ಇದಕ್ಕೆ ಬಾರೋ ಅಂತ ಹೇಳ್ತಾರೆ ಹೊರತು ನಮ್ಮ ತಾಲೂಕು ಜನ ನೋಡೋದು ಅದು ನಾ ಒಂದು ಆದೇಶ ಮಾಡಿಲ್ಲ ಇದುವರೆಗೂ. ನಾನು ಹೇಳ ನಮಗೆ ನೋವಾಗಿ ಹೇಳ್ತಾ ಇದ್ರಿ ನಮ್ಮ ಪಕ್ಷದಲ್ಲಿ ಇಂಥ ದೊಡ್ಡ ಲೀಡರ್ಗಳಿದ್ದಾರಲ್ಲ ಅಂತ. ಯಾಕಂದರೆ ಅವ್ರು ಮಾಡಿದ್ದ ಛಲ, ಅವನು ಯಾವನೇ ಆಗಲಿ ಒಂದು ಅಧಿಕಾರ ಕೊಟ್ಟಾಗ ಅವನೇನು ಮಾಡ್ತಾ ಇದ್ದಾನೆ ನೋಡಬೇಕು, ಅವ್ನು ದೊಡ್ಡವನು. ಈಗ ಅದನ್ನೇನೋ ಕೇಳಿದಿರ, ನೀನು ಬಂದು ನಾನು ಬಂದಾಗ ನಿನ್ನ ನಾನು ಬರ್ತಾ ಇರಪ್ಪ ಮಾತಾಡಪ್ಪ ಅಂದಾಗ ಆತನೇನು ಮಾಡ್ತಾನೆ, ಯಾರನ್ನೇನು ಕರಿತಾ ಇಲ್ಲ. ಯಾಕೆ ನೀನು ಹೋಬ್ಳಿ ವೈಸ್ ಯಾಕೆ ಮಾಡಲಿಲ್ಲ ಮೀಟಿಂಗು, ತಾಲೂಕು ವೈಸ್ ಯಾಕೆ ಮಾಡಿಲ್ಲ, ನೀನು ಮಾಡಿ ಎಷ್ಟು ದಿವಸ ಆಯಿತು ಅಂತ ಕೇಳಿದರೆ ಆತ ಮಾಡ್ತಾ ಇದ್ದ. ಈಗ ನಮ್ಮನ್ನು ಕೇಳೋರೇ ಇಲ್ದ್ರೆ ಆಗೋಗಿದೆ. ಆಗ ಆತ ನಾವು ಕೇಳೋಕ್ಕಾಗುತ್ತಾ? ನಾವು ಇವಾಗ ಅವ್ರಿಗಿಂತ ನಮ್ಮ ನಮಗೆ ಪೋಸ್ಟಿಂಗ್ ಚಿಕ್ಕದಾಗಿರೋವಾಗ ನೀನು ಯಾಕೆ ಮೀಟಿಂಗ್ ಕರಿಲ್ಲ, ನಮ್ಮ ಕುಂದು ಕುಂದು ಕರೆದಾಗ ಯಾಕೆ ಕೇಳ್ತಾ ಇಲ್ಲ, ನಮ್ಮ ಕೆ ಎಚ್ ಮುನಿಯಪ್ಪನಿಂದ ಏನು ಆಗ್ತಾ ಇಲ್ಲ, ನಾಗೇಶ್ರಿಂದ ಏನು ಆಗ್ತಾ ಇಲ್ಲ, ಇಲ್ಲ ಮಂಜಣ್ಣಿಂದ ಏನು ಆಗ್ತಾ ಇಲ್ಲ ಅಂತ ಕೇಳಬೇಕಾದ್ರೆ ಆತ ನಮ್ಮನ್ನ ಮೀಟಿಂಗ್ ಸೇರಿಸತ್ತಾನೆ ಕೇಳೋದು. ನಮ್ಗೆ ಯಾರ್ಯಾರು ದೊಡ್ಡವರು ಕೇಳೋಕ್ಕೆ. ಈಗ ಇಲ್ಲಿ ನಾವು ಇದ್ದೀವಿ ಅಂತ ಹೇಳೋಕ್ಕಾಗಲ್ಲ. ಇಲ್ಲ ಹಂಗೆ ಹಂಗೆ ನಾವು ಇದು ಮಾಡೋದ್ರೆ ಇಲ್ಲ ಮಂಜಣ್ಣ ತಗೋಗಿ ಏನೋ ಒಂದು ಹೆಲ್ಪ್ ಕೇಳಬೇಕು, ಇಲ್ಲ ನಾಗೇಶ್ವರನ್ನ ಕೇಳಬೇಕು ಅಂದರೆ ನಮ್ಮನ್ನು ಗುರ್ಸ್ಕೊಂಡಿರ್ತಾನೆ ಅವರು. ಅವ್ರು ಗುರ್ಸ್ಕೊಬೇಕಾದ್ರೆ ನಾವೊಂದು ಇದಿರ್ಬೇಕು, ನಾವು ಇದ್ದೀರಿ ಕಿಸಾನ್ ಅವರು ಅವರೇ, ನಮ್ಮ ಕಾಂಗ್ರೆಸ್ಸು, ನಾವು ಹುಟ್ಟು ಕಾಂಗ್ರೆಸ್ಸು, ನಾವು ಸಿಂಬಲ್ ಹಾಕ್ಕೊಂಡು ಕೆಲಸ ಮಾಡ್ತಾರೋ. ಕಾಂಗ್ರೆಸ್ ಅಂದರೆ ಕಿಸಾನ್ ಅಂದರೆ ಕಾಂಗ್ರೆಸ್ ಅಂತ ಅಂಥದ್ದು ನಮ್ಮನ್ನೇ ಈಗ ಮೊನ್ನೆ ಮೊನ್ನೆ ಈಗ ಎಲೆಕ್ಷನ್ಗೆ ಇದಕ್ಕೆ ಬರೋಕೆ ಕೇಳ್ತಾವ್ರೆ ನಮ್ಮ ಕಿಸಾನ್ ಅವ್ರನ್ನ. ಯಾ ನಾನು ಎಲ್ಲ ಹಳ್ಳಿಗಳಲ್ಲೂ ಕೇಳಿದ್ದೀನಿ ನಮ್ಮ ಮೆಂಬರ್ಸ್ನ, ಯಾರನ್ನಾಗಲಿ ಕಿಸಾನ್ ಮಾತಿತ್ತಿಲ್ಲಪ್ಪ, ಅವ್ರು ಯಾರೋ ಕೆಲ್ಸಕ್ಕೆ ಬರ್ದವ್ರಿಗೆ ಕೂಲಿ ಅವ್ರಿಗೆ ಲೇಬರ್ಸ್ ಕರ್ಕೊಂಡು ಕರ್ಕೊಂಡು ಹೋಗವ್ರೆ ದುಡ್ಡು ಕೊಟ್ಟು. ಅಲ್ಲಿಗೆ ನಾವೇನಂದ್ರೆ ಅವ್ನು ಬಯಸಿದ್ವಾ, ನಮ್ಗೆ ದುಡ್ಡು ಕೇಳಿದ್ದೀವಾ, ನಾವು ಪಕ್ಕ ದುಡಿಯೋರು, ನಾವು ದುಡಿಯೋರ್ನೇ ನಮ್ಗೆ ಮಾತಾಡ್ತಾವ್ರೆ, ಅವ್ರು ಬರಲಿ ಬರ್ದವಳೆ ಅವ್ರು ನಮ್ಗೆ ಓಟ್ ಹಾಕ್ತಾರೆ ಬಿಡು ಅನ್ನೋ ಥರ ಭಾವನೆ ಅವ್ರಿಗೆ ಬಂದಿದೆ. ನಾವು ಓಟ್ ಹಾಕೋಕೆ ಸಿದ್ಧವಾಗಿದ್ದೀವಿ. ಆದರೆ ನಮ್ಮನ್ನು ನಂಬ್ಕೊಂಡ ಕಾರ್ಯಕರ್ತರಿಗೆ ಏನೇ ಒಂದು ಹೆಲ್ಪ್ ನಮ್ಮನಿಂದ ನಿಮ್ಮ ಇದಕ್ಕಾಗಿದೆ, ನಿಮ್ಮ ಊರಿಗಾಗಿದೆ ಹೆಲ್ಪು, ಇಲ್ಲ ನಿಮ್ಮ ನಿಮ್ಮ ರಸ್ತೆಗಳಿಗಾಗಿದೆ, ನಿಮ್ಮ ಇದಕ್ಕಾಗಿದೆ, ನಾನು ನಿಮ್ಮನ್ನ ಏನು ಬೇಕು ಹೇಳಿ, ನಿಮ್ಮ ಕೊಂದ್ರೆ ಕೊರತೆಗಳೇನಿದೆ ಕೇಳುವಂಥ ಅಲ್ಲಿ ನಾಯಕರು ನಮ್ಗೆ ಬೇಕು. ಆದ್ದರಿಂದ ದಯವಿಟ್ಟು ನಾನೆಲ್ಲ ನಿಮ್ಗೆ ಕೇಳ್ಕೊಳ್ಳೋದೇನೆಂದರೆ, ನಾವೆಲ್ಲ ಯಾ ಕಾಂಗ್ರೆಸ್ನವರು, ಆದರೆ ನಮ್ಮನ್ನು ಗುರ್ಸೋ ನಾಯಕನ ಯಾರಿದ್ರೆ ಅವನಿಗೆ ನಾವು ಹೆಲ್ಪ್ ಮಾಡೋಣ. ನಾನು ಹೇಳ್ತಾರೋ ಅವ್ರು ಯಾರೇ ಆಗಿ ನಾನು ಹೇಳ್ತಾರೆ ನಮ್ಮ ನಮ್ಮನ್ನು ನೋಡ್ಬೇಕು, ನಮ್ಮ ಹೆಚ್ಚು ಕಮ್ಮಿ ನೋಡ್ಬೇಕು. ನಮಗೆ ಮನೆ ಯಜಮಾನ ಚೆನ್ನಾಗಿ ನಮ್ಮನ್ನು ಕಾಪಾಡ್ತಾನೆ ಅಂದಾಗ ಯಜಮಾನ್ ಚೆನ್ನಾಗಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ. ಆದ್ದರಿಂದ ನಿನ್ನೆ ನಮ್ಮ ಎಮ್ ಎಲ್ ಎ ಅವರ ನಾಗೇಶ್ ಅವ್ರು ನಾನು ಕೇಳಿದೆ, ನಾನು ನೋವು ಹೇಳ್ಕೊಂಡೆ ಅವ್ರಿಗೆ. ಅವ್ರೇನು ಹೇಳ್ತಂದರೆ, ಶನಿವಾರದವರೆಗೂ ಇರಪ್ಪ, ನಾನು ನಮ್ಮ ಎಕ್ಸ್ ಮಂಜಣ್ಣವರು ದಯವಿಟ್ಟು ನಾವು ಎಲ್ಲ ಮಾತಾಡ್ಬಿಟ್ಟು ನಮ್ಮ ಹೈಕಮಾಂಡಲ್ಲಿ ಮಾತಾಡ್ಬಿಟ್ಟು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಮಾಡಿಬಿಟ್ಟು ಶನಿವಾರ ದಿನ ಹಂಡ್ರೆಡ್ ಪರ್ಸೆಂಟ್ ನೋಡ್ರಿ, ನಿಮ್ಮ ನಿಮ್ಮ ಕಿಸಾನ್ ಅಧ್ಯಕ್ಷರು ನಿಮ್ಮನ್ನೆಲ್ಲ ಕರಿತೀವಿ ನಾವು. ಕರೆದು ನಾವೇನು ಅವರು ಅವರೆಲ್ಲ ನಮ್ಮ ಕೆ ಎಚ್ ಮುನಿಯಪ್ಪನವ್ರು ಏನು ನಮ್ಮನ್ನು ಮಾತಾಡಿಸ್ತಾ ಇರಲ್ಲ, ನಮ್ಮನ್ನೇ ಇದು ಮಾಡ್ತಾ ಇಲ್ಲ, ಅವ್ರು ಕೇರ್ಲೆಸ್ ಮಾಡ್ಕೊಂಡವ್ರೆ. ಆಗಲಿ ನಮ್ಮ ಹೈಕಮಾಂಡಸಲ್ಲಿ ನಾವು ಅದ್ರ ಬಗ್ಗೆ ನಮ್ಮ ನಮ್ಮ ನೋವುಗಳು ಹೇಳ್ಕೊತೀರಿ, ಅವರಿಂದ ನಮಗೇನು ಉಪಯೋಗ ಆಗಿಲ್ಲ ಅಂತ. ಅವ್ರು ನಮ್ಗೆ ಇನ್ನು ಮುಂದೆ ಆದರೂ ಈ ಏಳು ಟರ್ಮಲ್ಲಿ ಏನೂ ಮಾಡಿಲ್ಲ, ನಮಗೇನು ಕೊಡುಗೆನೇ ಇಲ್ಲ. ಆದರೆ ನಾವು ನಾವು ಬೇರೆಯವ್ರ ಹತ್ರ ಮಾತಾಡಿ ನಾವು ಓಟ್ ಕೇಳೋಕೆ ಹೋದರೆ ನಮ್ಮನ್ನು ಉಗಿತಾವ್ರೆ, ಆದರೆ ನಾವು ಉಗಿಸ್ಕೊಂಡು ಮಾಡೋಕೆ ರೆಡಿ ಇದ್ದೀವಿ. ಆದರೆ ನಿನ್ನ ನಿನ್ನ ಕೊಡುಗೆ ಇನ್ನು ಮುಂದೆ ಆದರೂ ಇದೆಯಾ? ಇಲ್ಲ. ನಮ್ಮ ನಮ್ಮ ತಾಲೂಕಿಗೆ ನಮ್ಮ ನಾನು ಹೇಳ್ತಾರೆ ನಮ್ಮ ಜಿಲ್ಲೆಗೆ ಕೇಳಲ್ಲ, ನಮ್ಮ ತಾಲೂಕಾದರೂ ನಿನ್ನ ಕೊಡುಗೆ ಇರುತ್ತಾ ಇಲ್ಲ, ಏನು ಮಾಡ್ಕೊಡ್ತೀಯಾ ಅನ್ನೋ ಭರವಸೆ ತಗೊಂಡು ಯಾವನ್ಗಾನ ಆಗಲಿ ಒಬ್ಬನ ಕೆಲಸ ಮಾಡೋಣ ಅಂತ ಶನಿವಾರವರೆಗೂ ನಾವೆಲ್ಲ ಒಗ್ಗಟ್ಟಾಗಿ ಮಾಡೋಣ. ದಯವಿಟ್ಟು ನೀವೆಲ್ಲರೂ ಒಗ್ಗಟ್ಟಾಗಿದ್ದರೆ ನಮ್ಮ ಹತ್ರ ಅವ್ರು ಬರ್ತಾರೆ, ಅವ್ರ ಹತ್ರ ನಾವು ಹೋಗೋದಂತಲ್ಲ. ನಾವು ಆಗೋದು ಕಾಂಗ್ರೆಸ್ಗೆ, ನಾವು ಬೇರೆದಕ್ಕೆ ಹಾಕೋದು ಹೇಳ್ತಾ ಇಲ್ಲ. ಆದರೆ ನಾವು ದುಡಿಬೇಕಾದ್ರೆ ಅವ್ರ ಜೊತೆ ಹೋಗಿ ನಾವು ಮಾಡಬೇಕಾದ್ರೆ ಅವ್ರು ಬರ್ಬೇಕು ನಮ್ಮ ಹತ್ರ ಬಂದು ಹೇಳಿ ದುಡಿಯೋಣ, ಏ ನಿಮ್ಗೇನು ನಾವು ಇದ್ದೀವಪ್ಪ ಅಂತ ಹೇಳಿ. ಯಾಕಂದ್ರೆ ನಾವು ಬರೀ ದುಡಿತಾ ಇದ್ರೆ ನಾವು ಹೋಗಿ ಕೇಳಿದಾಗ ಏನೇ ಮಾಡಿದ್ರಿ ನೀವು ಅಂತಾರೆ. ಅದು ಅದು ಆ ಭರವಸೆ ಅವ್ರ ಹತ್ರ ತಗೊಂಡು ಎಲ್ಲರೂ ಒಟ್ಟಿಗೆ ಒಂದು ಒಗ್ಗಟ್ಟಿಗೆ ದುಡಿಯೋಣ ಅಂತ ನಾನು ನನ್ನ ಅನಿಸಿಕೆ ಇದೆ, ನನ್ನ ನೋವಿದೆ. ಅದು ಅವ್ರಿಗೂ ನನ್ನ ಮೇನ್ ಮೇನ್ ದೊಡ್ಡ ದೊಡ್ಡವ್ರು ಕೆಲವ್ರಿಗೆಲ್ಲ ಹೇಳಿದೆ, ನಮ್ಮ ನೋವು ಹೇಳ್ಕೊಂಡೆ. ಆನಂದ್ ರೆಡ್ಡಿ ಅವರು ಆಗಲಿ, ಇಲ್ಲಿ ಇರೋ ನಮ್ಮ ಕಾಂಗ್ರೆಸ್ ದೊಡ್ಡ ದೊಡ್ಡ ಮುಖಂಡರಿಗಾಗಲಿ, ಕೆಲವ್ರನ್ನ ಮಾತ್ರ ಅವ್ರು ಗುರ್ಸ್ಕೊಂಡು ರಾಮ್ ಪ್ರಸಾದ್ ಅವ್ರನ್ನ, ಆನಂದ್ ರೆಡ್ಡಿ ಅವ್ರನ್ನ ಇಲ್ಲಿ ಗುರ್ಸ್ಕೊಂಡು ಅವ್ರನ್ನೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ ರಾಮ್ ಪ್ರಸಾದ್ ಅವರೇ ಆಗಲಿ, ಆನಂದ್ ರೆಡ್ಡಿ ಅವರೇ ಆಗಲಿ, ಹೇ ನಾವು ಇದ್ದೀವೋ, ನಾವು ತಾಲೂಕು ನೀವು ಇಷ್ಟು ಮಾಡ್ತೀರಿ, ನಿಮ್ಗೆ ಏನೇ ಆಗಲಿಲ್ಲ ನಾವು ಇದ್ದೀವಿ ಅಂತ ಹೇಳಿ ದುಡಿಯೋಣ, ಅವ್ರ ಜೊತೆಲಿ ಹೋಗೋಣ, ಅವರು ಅವ್ರ ಕಾಲಲ್ಲಿ ಹೇಳಿದ್ರೆ ನಾವು ಕೈಯಲ್ಲಿ ಮಾಡೋಣ. ಆದರೆ ನಮ್ಮನ್ನು ಏನು ಕೇರ್ ಮಾಡ್ದಿರಾ ಅವ್ರ ಆಪೋಸಿಷನ್ ಯಾರೋ ಇವಾಗ ಜೆ ಡಿ ಎಸ್ ಅವ್ರು ಮಾಡ್ತಾರೆ ನೋಡೋಣ, ಇವ್ರು ಮಾಡ್ತಾರೆ ನೋಡೋಣ ಅಂತಂದರೆ ಅಲ್ಲಿಗೆ ನಾವೆಲ್ಲ ಮಾಡೇ ಮಾಡ್ತೀರಿ ಬಿಡು, ಅವ್ರನ್ನೇನು ನಮ್ಮ ಜೊತೆ ಬರ್ದಿದ್ರೆ ಪರವಾಗಿಲ್ಲ, ಅವ್ರ ಓಟ್ಗಳು ನಮ್ಗೆ ಇದೆಯಲ್ಲ ಅಂತ ಹೇಳ್ಬಿಟ್ಟು ಆ ಥರ ಇದು ಮಾಡೋದು ಬೇಡ. ನಾವು ಹುಷ ನಾವು ಎಚ್ಚರಿಕೆ ಇದು ಮಾಡೋದು ಯಾವತ್ತೂ ಹಾಗೇ ಇರಲ್ಲ, ಮೂಡ್ರಂಗೆ ಇರಲ್ಲ. ನಮ್ಮನ್ನೇನಾದರೂ ಕಡೆಗಣಿಸ್ಲಿ ಅಂತೂ ನಾವೆಂತೂ ಅವ್ರಿಗೆ ಬುದ್ಧಿ ಕಲಿಸ್ತೀವಿ. ನಮ್ಮ ನಾಯಕರು ಯಾರೇ ಆಗಿರ್ಬೋದು, ನಾನು ಹೇಳ್ತಾ ಇರೋದು ಇವಾಗ ಅವ್ರನ್ನೂ ಎಲ್ಲ ಕೇಳಿದ್ದೀವಿ, ನಮ್ಮ ನಾಗೇಶನವರು ಕೇಳಿದ್ದೀವಿ, ನಮ್ಮ ಕೊತ್ತೂರು ಮಂಜಣ್ಣವ್ರನ್ನ ಕೇಳಿದ್ದೀವಿ. ಆಯ್ತಪ್ಪ ನಾವಿದ್ದೀವಿ, ನಾವೆಲ್ಲ ಹೈಕಮಾಂಡಲ್ಲಿ ಮಾತಾಡಿಕೊಂಡು ಒಂದು ತೀರ್ಮಾನಕ್ಕೆ ಬರೋಣ. ಶನಿವಾರದವರೆಗೂ ಯಾರ್ದು ಹೋಗುತ್ತೆ ಯಾರ್ದು ಹೋಗುತ್ತೆ ಏನೋ ಇದಾಗ್ತದೆ ಅನ್ನೋದ್ರ ಬಗ್ಗೆ ಶನಿವಾರ ಒಳಗೆ ನಾವು ತೀರ್ಮಾನ ತಗೊಳ್ತೀವಿ, ನಾವೆಲ್ಲ ಮಾಡ್ತೀನಿ ಅಂತ ಹೇಳವ್ರೆ. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಅಭಿಪ್ರಾಯ ಕೇಳಿದ್ದೀನಿ, ನಮ್ಮ ಅಭಿಪ್ರಾಯ ಅವ್ರನ್ನೆಲ್ಲ ಕೇಳ್ಕೊಂಡು ನಾನು ಹೇಳ್ತಾ ಇದ್ದೀನಿ. ನೀವೆಲ್ಲ ಒಗ್ಗಟ್ಟಾಗಿ ಅವ್ರ ತೀರ್ಮಾನ ಶನಿವಾರದಿಂದ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಹೇಳಿದ್ ಕರಿತೀನಿ. ಅವರೆಲ್ಲ ಒಂದು ತೀರ್ಮಾನ ತಗೊಂಡು ನಮ್ಮ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅವ್ರು ನಮ್ಮಿಂದ ಯಾರೇ ನಮ್ಮ ನಾಯಕರಿಂದ ನಮ್ಮ ಯಾರಿಗೂ ನಮ್ಮ ಜನಕ್ಕೆ ಯಾರಿಗೇ ಆಗಲಿ ಉಪಯೋಗ ಆಗಿರ್ಬಾರ್ದು, ತೊಂದರೆ ಆಗಬಾರ್ದು. ಆ ಉಪಯೋಗ ಆಗೋ ಕೆಲಸ ನಾವು ಮಾಡ್ಕೊಳ್ಳೋಣ. ನಾವು ಮಾಡಿಸ್ಕೊಳ್ದೇ ಇದ್ರೆ ಹಿಂಗೆ ಇದ್ರೆ ಹಿಂಗೆ ಇದ್ಬಿಡ್ತೀವಿ ನಾವು. ಹಂಗಾಗಿ ಈ ಎಲೆಕ್ಷನ್ ಎಲ್ಲ ಇನ್ನು ಮುಂಬರೋ ಎಲೆಕ್ಷನ್ ಮುನ್ಸಿಪಲ್ದು ಬರ್ಬೋದು, ಜಿಲ್ಲಾ ತಾ ಪಂಚಾಯತಿಗಳು ಬರ್ಬೋದು, ಎಲ್ಲಕ್ಕೂ ಅಷ್ಟೇ ನಾವು ಒಗ್ಗಟ್ಟಾಗಿ ನಮ್ಮ ಕಿಸಾನವ್ರನ್ನ ಗುರುತಿಸ್ಬೇಕು, ನಮ್ಮ ಕಿಸಾನವ್ರನ್ನೇ ಲೀಡರ್ ಮಾಡಬೇಕು. ಎಲ್ಲ ಎಲ್ಲ ಆ ಥರ ಮಾಡೋಕ್ಕೆ ನನ್ನ ಪ್ರಯತ್ನ ಯಾವಾಗೂ ನಿಮ್ಮಲ್ಲಿ ಸಿದ್ಧವಾಗಿರ್ತೀನಿ. ನೀವೇನು ಹೇಳಿದ್ರೆ ಅದು ಕೇಳ್ತೀನಿ. ಪ್ರತಿ ತಿಂಗಳು ಮೀಟಿಂಗ್ ಕರಿತೀನಿ. ದಯವಿಟ್ಟು ಮೀಟಿಂಗ್ಗೆ ಹೇಳಿದ ಟೈಮ್ ಕರೆಕ್ಟಾಗಿ ಬರಬೇಕಾಗಿ ಕೋರ್ಕೊಳ್ತಾ ನಿಮ್ಮನ್ನೆಲ್ಲ ಶನಿವಾರದವರೆಗೂ ಯಾವುದೇ ಒಂದು ಇದು ಮಾಡಿದಿರಾ ಎಲ್ಲ ಒಗ್ಗಟ್ಟಾಗಿರಿ. ನಾವು ಒಗ್ಗಟ್ಟಾಗಿ ದುಡಿಯೋಣ, ಒಗ್ಗಟ್ಟಾಗಿ ಮಾಡೋಣ. ನಮಗೆ ಇಷ್ಟು ದಿವಸ ಸುಮಾರು ಸೇವೆ ಮಾಡೋರು ಈ ತಾಲೂಕಿಗೆ ಯಾರೋ ಮಂಜಣ್ಣವರಿಂದ ಸುಮಾರು ಸೇವೆ ತಗೊಂಡಿದ್ರಿ. ಅವರು ಅವರ ಒಂದು ಕೊಡುಗೆ ನಮಗೆ ಬಹು ನಮ್ಮ ನಮ್ಮ ನಾವು ನಾನು ಹೇಳ್ತಾ ಇರೋದು ಅವ್ರ ಕೊಡುಗೆ ನನಗಿಲ್ಲದೆ ಇರ್ಬೋದು, ಆದರೆ ನಮ್ಮ ತಾಲೂಕಿಗೆ ನಮ್ಮ ಜನಕ್ಕೆ ಬೇಕಾದಷ್ಟಿದೆ. ಅಂದರೆ ನಮ್ಮ ಕಿಸಾನ್ ಸೆಲ್ಗೂ ಅವ್ರು ಮಾಡಿದ್ದಾರೆ. ಅವರು ಒಂದು ಋಣದಲ್ಲಿ ನಾನು ಇದ್ದೀನಿ, ಇಲ್ಲ ಅಂತಲ್ಲ. ನಮ್ಮನ್ನೆಲ್ಲ ಹೋಗಿ ಕ ಡೆಲ್ಲಿವರೆಗೂ ಹೋಗಿ ನಮ್ಮ ಪಾರ್ಟಿ ಬಗ್ಗೆ ಗಲಾಟೆ ಮಾಡಿ ಬಂದು ಹೇಳ್ಬಿಟ್ಟು ಫ್ಲೈಟಲ್ಲಿ ಕಳಿಸಿದ್ದಾರೆ. ಆ ಋಣದಲ್ಲಿ ನಾನು ಇದ್ದೀನಿ, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಬೇಕಾದರೆ ಜನಕ್ಕೆ ಸಹಾಯ ಮಾಡೋರೆ, ಇಲ್ಲ ಅಂತಲ್ಲ. ಅವ್ರ ಸಹಾಯ ನಮ್ಗೆ ಇನ್ನೂ ಇರಬೇಕು, ಇನ್ನೂ ಇದು ಮಾಡಬೇಕು. ಅವರು ಅವ್ರನ್ನ ನಮ್ಮ ನಾಗೇಶಣ್ಣವ್ರು ಹಿಡ್ಕೊಂಡು ಅವ್ರ ಮುಂದಾಳತ್ವವಾಗಿ ಕಂಪ್ಲೀಟ್ ನಾವು ದುಡಿಯೋಣ ಅಂತ ಹೇಳ್ಬಿಟ್ಟು ಹೇಳ್ತಾ, ನೀವೆಲ್ಲರೂ ಶನಿವಾರ ದಿವಸ ಅವ್ರು ಯಾವತ್ತು ಕರೀತಾರೋ ಅವತ್ತು ಪರ್ಸ್ನಲ್ ನಾವು ಹಿಂಗೆ ಕರೀದಿದ್ರೆ ಕೂಡ ನಿಮ್ಮನ್ನೊಂದು ಐದೈದು ಪಂಚಾಯತ್ ಹತ್ತು ಹತ್ತು ಪಂಚಾಯತ್ ಜನ ನಾವು ಕರೆದು ಇದು ಮಾಡ್ತೀವಿ. ಅವರೆಲ್ಲ ಯಾವ ಥರ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ನೀವು ಎಲ್ಲೇ ಆಗಲಿ ನಮ್ಮ ಕಿಸಾನ್ ಅವ್ರು ಗುರುತಿಸಿಲ್ಲ ಅಂದರೆ ಗಲಾಟೆ ಮಾಡಿರಿ, ಪರವಾಗಿಲ್ಲ. ಕಿಸಾನ್ ಅವರು ಇಲ್ದಿರ ಅಲ್ಲಿ ಕೆಲವಸ್ ಬಂದಿದ್ದಾರೆ ಅಂದರೆ ಗಲಾಟೆ ಮಾಡಿರಿ. ನಾವು ಇಲ್ಲದೇ ಇದ್ದು ನಮ್ಮ ನಮ್ಮ ಪಾರ್ಟಿಯವ್ರು ಆಗಲಿ ಆಗಲಿ ನಮ್ಮ ಆ ಊರೊಳಗೆ ಎಂಟ್ರಿ ಆಗ್ಬಾರ್ದು. ಆ ಊರಲ್ಲೇ ನಮ್ಮ ಕಿಸಾನ್ ಅವ್ರನ್ನ ಗುರುತಿಸ್ಬೇಕು, ಹಂಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅನಿಸಿಕೆ ಮಾಡ್ತಾ ಈ ಇದನ್ನು ನಿಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಒಂದು ಹತ್ತು ನಿಮಿಷ ಇದ್ದು ನಾವೇನೋ ಒಂದು ಸಣ್ಣ ಸಣ್ಣದಾಗಿ ಫಲಾಹಾರ ಕೊಡ್ತಾರೆ ತಗೊಂಡು ಹೋಗ್ಬೇಕಾಗಿ ಕೊಡ್ತಾ ಈ ಭಾಷಣ ನಿಲ್ಲಿಸ್ತಾ.
ಅಧ್ಯಕ್ಷ, ಒಂದು ಸೆಕೆಂಡ್.